ಈಗ ಶುರುವಾಯ್ತು, ಈಗ ಶುರುವಾಯ್ತು ಕವಿ ಬರೆದ ನಾಟಕದ ಮುನ್ನುಡಿ. ನೋಡಿ ಮಹೇಂದ್ರನನ್ನ ಹೆಸರಿಗೆ ಮಾತ್ರ ನನ್ನ ಗಂಡನನ್ನಾಗಿ ಮಾಡಿಕೊಂಡು ಮನ ಬಂದ ದುಂಬಿಗಳ ಜೊತೆ ಹಾಯಾಗಿ ಹಾರಾಡಬೇಕಂದ್ರೆ ಈ ಮನೆಗೆ ಬರು ಬರುತ್ತಲೇ ಮುದಿ ಗೂಬೆಗಳಿಂದ ಅವಮಾನ, ಅವಮಾನದ ಪ್ರತೀಕಾರದ ಸೇಡು ನಾ ತೀರಿಸಿಕೊಳ್ಳದೆ ಹೋದ್ರೆ ನನ್ನ ಹೆಸರು ಶರವೇಗದ ಶರ್ಮಿಳಾನೇ ಅಲ್ಲ. ನನ್ನ ಸೇಡಿನ ಜ್ವಾಲೆಯಲ್ಲಿ ಇವರನ್ನ ಸುಟ್ಟು ಭಸ್ಮ ಮಾಡದೆ ಹೋದ್ರೆ ಮೈ ನಾಯಕಿ ನಹಿ ಕೈ ನಾಯಕಿ ಹೂ, ಮೈ ಜೀರೋ ನಹಿ ಲೇಡಿ ಟೈಗರ್ ಡೌನ್ ಡೌನ್ ಹೇ.
ಸುಮತಿ, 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 ಎಲ್ಲಮ್ಮ ನಿಮ್ಮ ಅತ್ತೆ?
ಬನ್ನಿ ಬಾಬಾ. ಏನಿಲ್ಲ, ಅತ್ತೆಯವರು ದೇವಸ್ಥಾನಕ್ಕೆ ಹೋದ್ರು. ಇನ್ನು ನಿಮ್ಮ ಮಗ ಅವ್ರ ಪಾರ್ಟ್ನರ್ಗೆ ಭೇಟಿಯಾಗ್ಲೂ ಹೋಗಿದ್ದಾರೆ.
ಹೌದಾ, ಸರಿಯಮ್ಮ. ಹಾಗಾದ್ರೆ ತಗೋ ಇದನ್ನ ಒಳಗಡೆ ತೆಗೆದಿಡು. ನಿನ್ ಗಂಡ ತನ್ನ ತಾಯಿ ಹತ್ರ ದಿನಾಲು ಅಪ್ಪನ ಪೆನ್ಷನ್ ಹಣದ ಮೇಲೆ ಸಾಲ ತೆಗೆಸ್ಕೊಂಡು ಬಾ ಅಂತ ಹೇಳು ಅಂತ ಪೀಡಿಸ್ತಾ ಇದ್ಯಂತೆ. ಅವಳು ನನಗೆ ಕಿರಿಕಿರಿ ಮಾಡ್ತಾ ಇದ್ಲು. ನನ್ನ ಸುಮತಿ ಮಗನ ಮೇಲೆ ಪಂಚ ಪ್ರಾಣನೇ ಇಟ್ಕೊಂಡಿದ್ದಾಳೆ. ನನ್ನ ಸುಮತಿಯ ಮೇಲೆ ನಾನು ಪಂಚ ಪ್ರಾಣನೇ ಇಟ್ಕೊಂಡಿದ್ದೇನೆ. ಅವಳ ಮನಸ್ಸಿನಂತೆ ನಾನು ಬ್ಯಾಂಕ್ ಮ್ಯಾನೇಜರ್ ಹತ್ರ ತುಂಬಾ ರಿಕ್ವೆಸ್ಟ್ ಮಾಡಿಕೊಂಡು ಪೆನ್ಷನ್ ಹಣದ ಮೇಲೆ ಸಾಲ ತಗೊಂಡು ಬಂದಿದ್ದೇನೆ. ನೋಡಮ್ಮ, ಇದನ್ನ ಒಳಗಡೆ ತೆಗೆದಿಡು. ನಿನ್ನ ಗಂಡ ಬಂದ ಮೇಲೆ ಕೊಡು. ನನಗೆ ಸ್ವಲ್ಪ ಹೊರಗಡೆ ಕೆಲಸ ಇದೆ, ನಾನು ಹೋಗಿ ಬರ್ತೀನಿ.
ಬಿಸಿಲಾಗ ಬಂದೀರಿ, ತಂಪನ ಮಜ್ಜಿಗೆ ಕೊಡ್ತೀನಿ, ಕುಡಿದ್ ಹೋಗಿದ್ರಂತ ತಾಡ್ರಿ ಮಾವ.
ಬೇಡಮ್ಮ, ಇವತ್ತು ನನ್ನ ಮನಸ್ಥಿತಿ ಸರಿಯಿಲ್ಲ. ಸ್ವಲ್ಪ ನೀರು ತಗೊಂಡ್ ಬಾ, ಮಜ್ಜಿಗೆ ಬೇಡ, ನೀರು ಕುಡ್ದು ಹೋಗ್ತೀನಿ.
ಹೇ ಭಾರತಾಂಬೆ, ಮಗನಿಗೆ ಜನ್ಮ ನೀಡಿದ ಪ್ರತಿಫಲವಾಗಿ ಕೈ ಹಿಡಿದವಳ ಮನಶಾಂತಿಗಾಗಿ ಜೀವನ ಪೂರ್ತಿ ದುಡಿದ ಹಣವನ್ನೆಲ್ಲ ಮಗನಿಗೆ ಕೊಟ್ಟುಬಿಟ್ಟೆ. ಸಾಲದ್ದಕ್ಕೆ ಜೀವನದ ಕೊನೆ ಘಳಿಗೆಯಲ್ಲಿ ಆಸರಿಯಾಗಿದ್ದ ಈ ಪೆನ್ಷನ್ ಹಣದ ಮೇಲೂ ಸಾಲ ತೆಗೆಸ್ಕೊಂಡು ಬಂದು ಕೊಟ್ಬಿಟ್ಟೆ. ಈಗ ಈ ಸೈನಿಕನ ಕೈ ಖಾಲಿ ಕೈ ಆಗೋಯ್ತು. ಆ ಭಗವಂತ ಹ್ಯಾಕ್ ತೋರಿಸ್ತಾನೋ ದಾರಿ ತೋರಿಸ್ತಾನೆ. ಆ ಶರ್ಮಿಳಾ,
ತಗೋರಿ ಮಾವ ನೀರು.
ಯಾಕಮ್ಮ ಶರ್ಮಿಳಾ ಹುಷಾರಾಗಿದ್ದೀ ಇಲ್ವೋ? ಯಾಕಮ್ಮ ಆಸ್ಪತ್ರೆಗೆ ಹೋಗೋಣಮ್ಮ? ಏನಾಗಿದೆಯಮ್ಮ?
ಮಾವ, ಹೆಣ್ಣಾಗಿ ನಾನ ಲಜ್ಜೆ ಬಿಟ್ಟು ಕೇಳಕತ್ತೀನಿ, ಈ ನಿನ್ನ ಗಟ್ಟಿ ಮುಟ್ಟಾದ ಮೈ ಕಟ್ಟಿನ ಬಿಗಿ ಬಾಹುವಿನಿಂದ ನನ್ನ ಕಾಮದಾಹವನ್ನ ತೀರಿಸು ಬಾ ಮಾವ.
ಏಯ್! ನಿನ್ನನ್ನ ನನ್ನ ಮಗಳು ಅಂತ ತಿಳ್ಕೊಂಡಿದ್ದೆ. ಲಜ್ಜೆ ಬಿಟ್ಟು ನಿನ್ ಮುಖದ ಕಡೆ ಹೆಜ್ಜೆ ಹಾಕು ಅಂತ ಕರಿತಾ ಇದ್ದೀಯ ನನ್ನ. ನಿನ್ನ ಹೆಣ್ಣಲ್ಲ, ಹೆಮ್ಮಾರಿ. ಈ ಮನೆನೇ ಚಿತ್ರ ಚಿತ್ರವಾಗಿ ಒಡೆಯಲು ಬಂದ ಸುನಾಮಿ ನೀನು. ನಿನಗೆ ಹಣದ ದಾಹ ಮಾತ್ರ ಇದೆ ಅಂತ ತಿಳ್ಕೊಂಡಿದ್ದೆ, ಆದ್ರೆ ಈಗ ಅರ್ಥ ಆಗ್ತಾ ಇದೆ, ಕಾಮದ ಹುಚ್ಚು ಹೆಚ್ಚಾಗಿದೆ ಅಂತ. ನೋಡು, ಇದನ್ನೆಲ್ಲ ಇಷ್ಟಕ್ಕೆ ಮರೆತು ನನ್ನ ಮಗನೊಂದಿಗೆ ಸರಿಯಾಗಿ ಸಂಸಾರ ಮಾಡ್ಕೊಂಡು ಹೋದ್ರೆ ಸರಿ, ಇಲ್ದೆ ಹೋದ್ರೆ ಈ ಮೇಜರ್ ಸೂರ್ಯ ನಿನ್ನೊಂದು ಮುಖ ಮುಖ ತೋರ್ಸ್ಬೇಕಾಗುತ್ತೆ. ಹುಷಾರ್.
Wow, wonderful, fantastic. ಕನಸಲ್ಲ ಮಾವ, ನೀವು ಮನಸ್ಸು ಮಾಡಿದ್ರ ನಾನ್ ನನಸ್ ಮಾಡ್ತೀನಿ. ಬಾ ಮಾವ, ಮಂಚದ ಮ್ಯಾಗ ಹಿತವಾಗಿಸು ಬಾ ನನ್ನ ದೇಹವನ್ನು. ಪ್ಲೀಸ್ ಮಾವ, ಇಲ್ಲ ಅನ್ಬ್ಯಾಡ್ರಿ. ಯಾರು ಇರದ ಈ ಸಮಯದಾಗ ಈ ನಿನ್ನ ಗಟ್ಟಿಮುಟ್ಟಾದ ಮೈಕಟ್ಟಿನಿಂದ ನನ್ನ ಕಾಮದ ಹಸಿವನ್ನ ಹಿಂಗಿಸು ಬಾ.
ನಿರ್ಲಜ್ಜಳೆ, ನಿನ್ನ ಮೋಹದ ಜಾಲದಲ್ಲಿ ಬೀಳೋದಕ್ಕೆ ನಾನು ನೀತ್ಗೆಟ್ಟವನಲ್ಲ. ಈ ದೇಶದ ಹೆಮ್ಮೆಯ ಸೈನಿಕ ನಾನು. ಪ್ರಾಣ ಪ್ರಾಣ ಬೇಕಾದ್ರೂ ಕೊಡ್ತೀನಿ, ಇಂಥ ಹೇಸ್ ಕೆಲಸ ಮಾಡೋದಿಲ್ಲ. ಈ ನನ್ನ ಪುಣ್ಯ ಭೂಮಿ, ಈ ನನ್ನ ಪುಣ್ಯ ಭೂಮಿ ಭಾರತ ದೇಶದಲ್ಲಿ ಸೀತೆ, ಸಾವಿತ್ರಿ, ಮಹಾಸತಿ ಅನಸೂಯ, ಬುದ್ಧ, ಬಸವಣ್ಣ, ಅಂಬೇಡ್ಕರ್, ಭಗತ್ ಸಿಂಗ್, ಕರ್ನಲ್ ಕಾರ್ಯಪ್ಪ ಹುಟ್ಟಿದ ಭವ್ಯ ಭಾರತವಿದು. ಇಂತಹ ಪುಣ್ಯ ಭೂಮಿಯಲ್ಲಿ ನಿನ್ನಂಥವಳು ನನ್ನ ಸೊಸೆಯಾಗಿ ಬಂದಿರೋದಕ್ಕೆ ನನಗೆ ಥೂ ವಾಕರಿಕೆ ಅನಿಸ್ತಾ ಇದೆ.
ಪುಣ್ಯ ಭೂಮಿ ಯಾಕೆ? ಕೃಷ್ಣ, ರಾವಣ, ಕೀಚಕ, ವೀರಪ್ಪನ್, ನಿತ್ಯಾನಂದ ಸ್ವಾಮಿ ಹುಟ್ಟಿಲ್ಲವೇ? ಅಣ್ಣ ತಂಗಿಯರೆಂದು ಸೋಗು ಹಾಕಿಕೊಂಡು ಕದ್ದು ಕಾಮಲೀಲೆ ಆಡೋ ಮುಠಾಳರಷ್ಟಿಲ್ಲ ಈ ನಿನ್ನ ಪುಣ್ಯ ಭೂಮಿಯಲ್ಲಿ. ಅಣ್ಣ ಅತ್ತಿಗೆಯರೆಂದರೆ ತಂದೆ ತಾಯಿ ಸಮಾನರು ಅಂತ ಅಣ್ಣನನ್ನೇ ಕೊಲೆ ಮಾಡಿ ಅಣ್ಣನ ಹೆಂಡತಿಯೊಂದಿಗೆ ಸಂಸಾರ ಮಾಡೋ ಮನೆ ಮೂರ್ಖರಷ್ಟಿಲ್ಲ ಈ ನಿನ್ನ ಪುಣ್ಯ ಭೂಮಿಯಲ್ಲಿ. ಪ್ರಾಣಕ್ಕೆ ಪ್ರಾಣ ಕೊಡೋ ಸ್ನೇಹಿತನ ಹೆಂಡತಿಯನ್ನೇ ಹಾಡಹಗಲೇ ಓಡಿಸಿಕೊಂಡು ಹೋಗೋ ಮಿತ್ರ ದ್ರೋಹಿಗಳೆಷ್ಟಿಲ್ಲ ಈ ನಿನ್ನ ಪುಣ್ಯ ಭೂಮಿಯಲ್ಲಿ. ನಿನ್ನ ಪುಣ್ಯ ಭೂಮಿ ಪುರಾಣ ಇಷ್ಟು ಸಾಕ? ಇಲ್ಲ ಇನ್ನು ಬಿಚ್ಚಿ ಹೇಳ್ಬೇಕಾ? ನೋಡು, ಈ ನಿನ್ನ ಗಡ್ಡು ಸಂಬಂಧವನ್ನ ಕಿತ್ತೊಗೆದು ಸಮಯವನ್ನ ವ್ಯರ್ಥ ಮಾಡದೆ ಸರಸಕ್ಕೆ ಸಿದ್ಧನಾಗು.
ದೂರ ಸರಿ ಹುಚ್ಚು ನಾಯಿ. ನಿನಗೆ ಅಣ್ಣ, ತಮ್ಮ, ಮೈದುನ, ಮಾವ ಈ ಸಂಬಂಧಗಳ ಅರ್ಥವೇ ಗೊತ್ತಿಲ್ಲದ ಹುಚ್ಚು ನಾಯಿ ನೀನು. ಇನ್ನೊಂದು ಕ್ಷಣ, ಇನ್ನೊಂದು ಕ್ಷಣ ಈ ಮನೆಯಲ್ಲಿ ಇರ್ಕೊಡ್ದು. Get out, get out.
ನೀವು ಬರೋದು ಸ್ವಲ್ಪ ತಡವಾಗಿದ್ರೆ ಈ ನಿಮ್ಮ ತಂದೆ
ಹೇಳ, ಏನಾಯ್ತು ಹೇಳು.
ಏನು ಅಂತ ಹೇಳ್ರಿ, ಈ ನಿಮ್ಮ ತಂದೆ ಯಾರು ಇಲ್ಲದ ಸಮಯ ನೋಡಿ ನನ್ನ ಕೈ ಹಿಡಿದು ಸರ್ಸ ಕರೆದ್ರು. ನಾನು ನಿರಾಕರಿಸಿ ಓಡಿ ಹೋಗೋದನ್ನು ತಡೆದು ನನ್ನ ಕಾಲು ತಿರುವಿ ನನ್ನ ಕಾಲು ಮುರಿದಾದ್ರೂ ಸರಿ ನಿನ್ನನ್ನ ಬಿಡೋದಿಲ್ಲ ಅಂತ ನನ್ನ ಕಾಲು ಹಿಡಿಯೋದಕ್ಕ ನೀವು ಬಂದ್ರಿ. ಇಲ್ಲದೆ ಹೋಗಿದ್ರೆ ಈ ನಿಮ್ಮ ತಂದೆಯ ಕಾಮಾಗ್ನಿಯಲ್ಲಿ ಸಿಕ್ಕು ನಾ ಕರಕಲಾಗ್ತಿದ್ದೆ ರೀ.
ಶರ್ಮಿಳಾ, ಏನ್ ಹೇಳ್ತಾ ಇದೀಯ?
ನಿಜವಾಗ್ಲೂ ರೀ, ನಿಮ್ಮ ಮೇಲೆ, ನೀವು ಕಟ್ಟಿದ ಈ ಮಾಂಗಲ್ಯದ ಮೇಲೆ, ನೀವು ಪ್ರೀತಿಸ್ತಿರೋ ನಿಮ್ಮ ತಾಯಿ ಮೇಲೆ ಆಣೆ ನಾನು ಹೇಳ್ತಿರೋದು ಸತ್ಯ ರೀ, ಸತ್ಯ.
ರೀ, ನೀವು ಇಂಥ ಕೆಲ್ಸಕ್ಕೆ, ಛೀ, ನೀವಿಂಥ ನೀವಿಂಥ ಕೆಲಸ ಮಾಡಿದೀರಾ ಅಂದ್ರೆ?
ಸುಮತಿ, ನಿನಗೆ ನನ್ನ ಮೇಲೆ ಅನುಮಾನನ ಸುಮತಿ? ಯಾವುದು ಸತ್ಯ, ಯಾವುದು ಮಿಥ್ಯ ಒಂದು ಅರ್ಥ ಆಗ್ತಾ ಇಲ್ಲ.
ಅಂದ್ರೆ ಏನಪ್ಪ ನಿನ್ನ ಮಾತಿನ ಅರ್ಥ ಇದು?
ಕಣ್ಣಿಗೆ ಕಾಣುವ ಈ ದೃಶ್ಯವನ್ನು ನೋಡಿ ನಿರ್ಧರಿಸಬೇಡ ಕಂದ. ಕಾಣದ ಸತ್ಯವನ್ನು ಅರಿತು ತೀರ್ಮಾನಿಸು. ಈ ದೃಶ್ಯದ ಭಾವ ಬದಲಾಗಬಹುದು, ಆದರೆ ಸತ್ಯದ ಅಸ್ತಿತ್ವವೆಂದಿಗೂ ಸುಳ್ಳಾಗದು ಕಂದ, ಸುಳ್ಳಾಗದು.
ಅಂದ್ರೆ ಏನ್ರಿ ನಿಮ್ಮ ಮಾತಿನ ಅರ್ಥ? ನಾನೇ ನಿಮ್ಮನ್ನ ಹಿಡ್ಕೊಳ್ಳೋದಕ್ ಬಂದಿದ್ನ ಮಾವ? ನನ್ನ ಕಾಮದಾಹ ಹೆಚ್ಚಾಗೈತಿ, ನಿನ್ನ ಮಗನ ಹತ್ರ ಗಂಡಸ್ತನ ಇಲ್ಲ, ಆ ಕೆಲ್ಸನ ನೀವ ಮಾಡ್ಬರ್ರಿ ಅಂತ ನಿಮ್ಮ ಕಾಲು ಹಿಡಿದು ಕರಿತಾ ಇದ್ದೇನ್ರಿ?
ಏ ಶರ್ಮಿಳಾ,
ಮತ್ತೇನ್ ಮಾಡೋದಂತ್ರಿ? ಒಂದು ಹೆಣ್ಣು ಅಬಲೆಯ ಕೂಗು ಕೇಳುವರು ಯಾರಿಲ್ಲ ಈ ಮಡಿಯಾಗ. ಮಾಡಿಕೊಂಡ ಗಂಡನಾದ್ರೂ ಕೇಳ್ತಾನಂತ ನಿಮ್ಮ ಮುಂದೆ ಹೇಳಿದ್ರ ನೀವು ನನ್ನ ಮಾತನ್ನೇ ನಂಬ್ತಾ ಇಲ್ಲ. ನೀವೇ ಹೇಳ್ರಿ, ಇಂಥ ಸುಂದರ ಸದೃಢ ಗಂಡ ನನ್ನ ಪಕ್ಕದಲ್ಲೇ ಇರ್ಬೇಕಾದ್ರೆ ಈ ಮುದುಕನ ಪಕ್ಕದಲ್ಲಿ ಮಲಗೋದಕ್ಕೆ ಹೋಗ್ತೀನೇನ್ರಿ? ಏನ್ರಿ ನಂದೇನ್ ತಪ್ಪು?
ತಪ್ಪು ಯಾರ್ದು ಇಲ್ಲ, ಇಲ್ಲಿ ತಪ್ಪು ಮಾಡಿದವನು ನಾನು. ಇದು ಗೋವುಗಳ ನಂದನವನ್ನು ತಿಳಿದುಕೊಂಡು ನಿನ್ನನ್ನು ಇಲ್ಲಿ ಕರಿತಂದೆ. ಈ ನಂದನವನದಲ್ಲಿ ಗೋಮುಖ ವ್ಯಾಘ್ರ ಇದ್ದಾನಂತ ಗೊತ್ತಾಗ್ಲಿಲ್ಲ ನನಗೆ, ಗೊತ್ತಾಗ್ಲಿಲ್ಲ, ಗೊತ್ತಾಗ್ಲಿಲ್ಲ. ಆಯ್, ಇಷ್ಟು ದಿನ ನಿನ್ನ ದೇಶ ಕಾಯಕ್ ಹೋಗಿದ್ಯೋ, ಕಂಡು ಕಂಡು ಹೆಂಗಸರ ಬೆನ್ನ ಹತ್ತಿ ತಿರುಗಾಕ್ ಹೋಗಿದ್ಯೋ.
ಶಬಾಷ್ ಮಗನೇ, ಶಬಾಷ್. ಅನ್ನೋದು ಋಣ ತೀರಿಸಿದ್ರೆ ಧರ್ಮವಂತ ಮನುಷ್ಯ ಅಂತಾರೆ. ದೇಶದ ಋಣ ತೀರಿಸಿದ್ರೆ ವೀರ ಸೈನಿಕ ಅಂತಾರೆ. ತಂದೆ ತಾಯಿಗಳ ಋಣ ತೀರಿಸಿದ್ರೆ ಉತ್ತಮ ಮಗ ಅಂತಾರೆ. ಹೆತ್ತವರ ಅಂತರಂಗವನ್ನು ಅರ್ಥ ಮಾಡಿಕೊಳ್ಳುವ ಉತ್ತಮ ಮಗನಂತೂ ನೀನು ಆಗ್ಲಿಲ್ಲ. ಬೀದಿಗೆ ಹೋಗ್ತಾರೋ ಈ ಪಿಕಾರಿ ಕೈ ಹಿಡಿದು ಮನೆ ಕರ್ಕೊಂಡು ಬಂದು ಅವಳ ಮಾತು ಕೇಳಿ ಜನ್ಮ ನೀಡಿದ ತಂದೆ ಮೇಲೆ ಸಂಶಯ ಪಡುವ ಪಿಶಾಚಿ ಆದೆ, ಪಿಶಾಚಿ ಆದೆ. ಪಿಶ
ತಂದೆ ಆದವನು ಮಕ್ಕಳ ಭವಿಷ್ಯದ ಬಗ್ಗೆ ಟೈಮ್ ಟು ಟೈಮ್ ವಿಚಾರ ಮಾಡ್ಬೇಕಪ್ಪ, ವಿಚಾರ ಮಾಡಬೇಕು. ಆರು ತಿಂಗಳಿಗೊಮ್ಮೆ ಪೋಲಿಯೋ, ಮೂರು ತಿಂಗಳಿಗೊಮ್ಮೆ ವ್ಯಾಕ್ಸಿನ್ ಹಾಕ್ಬೇಕು. ಹತ್ತಾರು ಕಡೆ ಸುತ್ತಾಡಿ ಮಕ್ಕಳನ್ನ ಒಳ್ಳೆಯ ಸ್ಕೂಲ್ಗೆ ಸೇರಿಸ್ಬೇಕು. ಸೇರಿಸಿದ್ಯಾ? ನನ್ನನ್ನು ಒಂದು ದಿನ ಆದ್ರೂ ನೀನು ಸೇರಿಸಿದ್ಯಾ? ಪ್ರೀತಿಯಿಂದ ಮುತ್ತು ಕೊಟ್ಟು ಹೆಗಲ್ ಮೇಲೆ ಕುಡಿಸ್ಕೊಂಡು ಈ ಲೋಕದ ಜ್ಞಾನನ ಇಂಚಿಂಚಾಗಿ ತೋರಿಸ್ಬೇಕಪ್ಪ, ತೋರಿಸ್ಬೇಕು. ಒಂದು ದಿನವಾದ್ರೂ ಹೆಗಲ್ ಮೇಲೆ ಕುಡಿಸ್ಕೊಂಡು ತೋರಿಸಿದ್ಯಾ? ಬೇಡ, ನಿನ್ನ ಆತ್ಮ ಸಾಕ್ಷಿಯಿಂದ ಹೇಳು, ಒಂದು ದಿನವಾದ್ರೂ ನೀನು ಒಂದು ದಿನವಾದ್ರೂ ನನ್ನ ಪಕ್ಕದಲ್ಲಿ ಎದೆಯ ಮೇಲೆ ಕೈ ಇಟ್ಟು ಮಲಗಿದೆಯಾ? ಏನು ಮಲಗಿದೆಯಾ? ಎಲ್ಲಿ ಮಲಗ್ತೀಯಾ? ಬರ ದೇಶ ಕಾಯ್ತೀನಂತ ದೇಶ ಕಾಯಕ್ ಹೋಗಿದ್ಯಾ? ಆ ದೇಶ ಕಾಯಕ್ ಹೋಗಲಿ ಅಲ್ಲೇ ಬಿದ್ದು ಸತ್ತು ಹೋಗಿದ್ರೆ ಈ ನಿನ್ನ ಹಾಳಾದ ಮುಖ ಕಣ್ಣಿಂದ ನೋಡು ತಪ್ಪಿತು, ಕಣ್ಣಿಂದ ನೋಡು ತಪ್ಪಿತು.
ಸಾವು, ಆ ಸಾವಿಗೂ ನನ್ನನ್ನು ಕಂಡ್ರೆ ಭಯ ಕಣೋ. ಯುದ್ಧದಲ್ಲಿ ಎದುರಾಳಿಯ ಮೂರು ಬುಲೆಟ್ಗಳು ಈ ನನ್ನ ಗಂಡತಿಯ ಕುಂಡಿಗೆನ ಭೇದಕ್ಕಾಗ್ಲಿಲ್ಲ. ಸತತ ಮೂರು ದಿನಗಳ ಕಾಲ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಮಧ್ಯೆ ನಾನು ಹೋರಾಡ್ತಾ ಇರ್ಬೇಕಾದ್ರೆ ಇಡೀ ನನ್ನ ದೇಶದ ಜನ ಮನೆ ಮನೆಗಳಲ್ಲಿ, ಮಂದಿರಗಳಲ್ಲಿ, ಮಸೀದಿಗಳಲ್ಲಿ, ಚರ್ಚ್ಗಳಲ್ಲಿ ನನಗಾಗಿ ನನಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ರು. ಮೇಜರ್ ಸೂರ್ಯನ್ಗೇನು ಆಗ್ಬಾರ್ದು, ಮೇಜರ್ ಸೂರ್ಯ ಪ್ರಾಣಾಪಾಯದಿಂದ ಪಾರಾಗ್ಬೇಕು, ಮೇಜರ್ ಸೂರ್ಯ ಮತ್ತೆ ಪುನರ್ಜನ್ಮ ಪಡಿಬೇಕು ಅಂತ ನನಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ರು. ಆದ್ರೆ ನನ್ನ ಮಗ, ನಾ ಜನ್ಮ ಕೊಟ್ಟ ಮಗ, ನನ್ನ ವಂಶೋದ್ಧಾರಕ ನನ್ನ ಸಾವನ್ನ ಬಯಸ್ತಾ ಇದ್ದಾನೆ. ಸುಮತಿ, ಸಾರ್ಥಕವಾಗಿ ಹೋಯ್ತು ಕಣೆ ನಮ್ಮ ಬದುಕು, ಸಾರ್ಥಕವಾಗಿ ಹೋಯ್ತು ಕಣೆ ನಮ್ಮ ಬಾಳು. ಮೂರು ದಶಕಗಳ ಕಾಲ ಮಿಲಿಟರಿಯಲ್ಲಿ ಸೇವೆ ಮಾಡಿ ನಿವೃತ್ತಿ ಹೊಂದಿ ನೂರಾರು ಕನಸುಗಳ ಕಣಜವನ್ನ ಈ ಬೆನ್ನಲ್ಲಿ ಹೊತ್ಕೊಂಡು ಓಡೋಡಿ ಬಂದೆ. ಹೆಂಡತಿ, ಮಗ, ಸೊಸೆ, ಮೊಮ್ಮಕ್ಕಳೊಂದಿಗೆ ಅಕ್ಕರೆ ತುಂಬಿದ ಸಿಹಿ ಸಕ್ಕರೆಯ ಸವಿಜೇನಂತೆ ಸಂಸಾರದಲ್ಲಿ ಸುಖ ಪಡಬೇಕು ಅಂತ ನಾನು ಬಂದೆ. ಆದ್ರೆ ಎಲ್ಲ ತಿರುವು ಮುರುವು. ಇದು ಸಂಸಾರ ಅಲ್ಲ ಕಣೆ, ವಿಷಸಾಗರ, ವಿಷಸಾಗರ. ಸುಮತಿ, ಸುಮತಿ, ನೀನು ಹೇಳ್ತಾ ಇದ್ದೀಯಲ್ಲ, ನಮ್ಮ ಮಗ ದೊಡ್ಡ ಇಂಜಿನಿಯರ್ ಆಗ್ಬೇಕು, ಜಗತ್ತೇ ನಿಬ್ಬೆರಿಗಾಗಿ ನೋಡುವಂತಹ ಸೇತುವೆ ಕಟ್ಟಬೇಕು, ಇಂಥವ್ರ ಮಗ ಅಂತ ಹೆಮ್ಮೆಯಿಂದ ಹೇಳ್ಕೋಬೇಕು ಅಂತ ಹೇಳ್ತಾ ಇದ್ದೆ ಅಲ್ಲ. ನಮ್ಮ ಮಗ ಇಂಜಿನಿಯರ್ ಆಗ್ಲಿಲ್ಲ ಕಣೆ, ಮನೆನೂ ಕಟ್ಲಿಲ್ಲ. ಆದ್ರೆ ಹೆತ್ತ ತಂದೆ ತಾಯಿಗಳ ಮನಸ್ಸನ್ನೇ ಮುರಿದು ಹಾಕೋ ಮನೆ ಮುರುಕ ಮಗ ಇವನಾದ, ಮನೆ ಮುರುಕ ಮಗ ಹೋದ.
ಮಕ್ಕಳನ್ನು ಹುಟ್ಟಿಸಿದ ಮಾತ್ರಕ್ಕೆ ಅವ ತಂದೆ ಆಗಲ್ಲ. ಮಕ್ಕಳಿಗಾಗಿ ಆಸ್ತಿ ಅಂತಸ್ತು ಕಾರು ಬಂಗ್ಲೆ ಮಾಡ್ಬೇಕಪ್ಪ, ಮಾಡ್ಬೇಕು. ಏನ್ ಮಾಡಿದೀಯ? ಮೂವತ್ತೈದು ವರ್ಷ ಗಡಿ ಕಾದು ತಂದ ಹಣ ಐವತ್ತೊಂದು ಲಕ್ಷ.
ಬೀದಿಯಲ್ಲಿ ನಿಂತು ಭಿಕ್ಷೆ ಬೇಡುವ ತಂದೆ ತಾಯಿಗಳು ಕೂಡ ತಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಲಕ್ಷ ಲಕ್ಷ ದುಡ್ಡು ಮಾಡ್ತಾರೆ. ನಿನಕ್ಕಿಂತ ಅವರೇ ಎಷ್ಟೇ ಮೇಲು, ಅವರೇ ಎಷ್ಟೇ ಮೇಲು.
ಫಲೆ ಮಗನೇ ಫಲೆ, ನನ್ನ ಪ್ರಾಣನೇ ಪಣಕ್ಕಿಟ್ಟು ಗಡಿ ಕಾಯ್ದು ಐವತ್ತೊಂದು ಲಕ್ಷ ಸಂಪಾದನೆ ಮಾಡ್ಕೊಂಡು ಬಂದು ನಿನ್ನ ಕೈಯಲ್ಲಿ ಕೊಟ್ಟ ಹಣಕ್ಕೆ ಬೆಲೆನೇ ಇಲ್ಲ ಅಲ್ವಾ? ಲೇ, ನಿನಗೆ ಒಂದು ದಿವಸ ಟೈಮ್ ಕೊಡ್ತೀನಿ. ಬರೀ ನಿನ್ನ ಸ್ವಂತ ಪರಿಶ್ರಮದಿಂದ ಕೇವಲ ಒಂದು ಸಾವಿರ ರೂಪಾಯಿ ಒಂದು ಸಾವಿರ ರೂಪಾಯಿ ದುಡ್ಕೊಂಡು ಬಾರುವ ಮಗನೇ, ಆವಾಗ ಗೊತ್ತಾಗುತ್ತೆ ನಿನಗೆ ದುಡ್ಡಿನ ಬೆಲೆ ಏನು ಅಂತ. ಏನಂದೆ ನೀನು? ಐವತ್ತೊಂದು ಲಕ್ಷಕ್ಕೆ ಸೊನ್ನೆ ಸೊನ್ನೆ ಎಷ್ಟಿರ್ತವೆ ಅಂತ ಗೊತ್ತೇನೋ ನಿನಗೆ? ಆ ಏನಂದೆ ನೀನು? ಬೀದಿಯಲ್ಲಿ ಭಿಕ್ಷೆ ಬೇಡೋರ ಹತ್ರ ಲಕ್ಷ ಲಕ್ಷ ಗಳಿಸ್ತಾ ನನ್ನ ಹಂಗಿಸ್ತಾ ಇದ್ದೀಯಾ? ಹೌದಪ್ಪ, ನಿಮ್ಮಪ್ಪ ಅನ್ಯಾಯದಿಂದ ದುಡ್ಡು ಗಳಿಸುವ ಅಡ್ಡದಾರಿ ಹಿಡಿಲಿಲ್ಲ ಅಪ್ಪ. ಇಡೀ ಜಗತ್ತಿಗೆ ಅನ್ನ ನೀಡೋ ಬಡ ರೈತನ ಮಗ ನಾನು. ವಯಸ್ಸಾದ ತಂದೆ ತಾಯಿಗಳ ಆಸ್ಪತ್ರೆ ಬಿಲ್ ಕಟ್ಟಬೇಕು, ಆರು ಜನ ಅಕ್ಕ ತಂಗಿಯರ ಮದುವೆ ಮಾಡಬೇಕು, ಒಟ್ಟು ಒಂಬತ್ತು ಜನರ ತುತ್ತಿನ ಚೀಲ ತುಂಬಬೇಕು. ದುಡ್ದೆ ದುಡ್ದೆ, ಹಗಲು ರಾತ್ರಿ ಎಂದೆ ದುಡ್ದೆ. ಅದ್ರ ಜೊತೆಗೆ ಮಿಲಿಟರಿ ಸೇರ್ಬೇಕು ಅನ್ನೋ ಕನಸು ಕಂಡೆ. ಬೆಳಿಗ್ಗೆ ನಾಲ್ಕು ಗಂಟೆಗೆ ಹೇಳ್ತಾ ಇದ್ದೆ, ಕಸರತ್ತು ಮಾಡ್ತಾ ಇದ್ದೆ. ಕತ್ತಲಲ್ಲಿ ಕಚ್ಚಾ ರಸ್ತೆಯಲ್ಲಿ ಕಲ್ಲು ಮುಳ್ಳು ಅಲ್ಲಾದೆ ಓಡ್ತಾ ಇದ್ದೆ ಓಡ್ತಾ ಇದ್ದೆ ಓಡ್ತಾ ಇದ್ದೆ. ನಾ ಕಂಡ ಕನಸನ್ನ ಒಂದು ದಿನ ಇಡೀ ಆರ್ಮಿಗೆ ಫಸ್ಟ್ ರ್ಯಾಂಕ್ ನಲ್ಲಿ ಸೆಲೆಕ್ಟ್ ಆಗಿ ಸಾಕಾರ ಪಡ್ಕೊಂಡೆ. ಆ ಸಂತೋಷದ ನಗೆಯ ನಕ್ಕೆ. ಆದ್ರೆ ನಾ ಪಟ್ಟ ಕಷ್ಟ ನನ್ನ ಮಗ ಪಡಬಾರ್ದು ಅಂತ ನಾನಿಷ್ಟಪಟ್ಟೆ. ಹೋಗ್ಲಿ ಬಿಡು, ನಾನೇನ್ ಹೇಳಿದ್ರು ದುಡ್ಡಿನ ದಾಹ, ಈ ಹೆಣ್ಣಿನ ಹಂಬಲ ನಿನ್ ತಲೆಗೇರಿದೆಯಲ್ಲ, ನಿನ್ ಮನ್ಸಿಗೇನು ನಾಟೋದಿಲ್ಲ. ನೋಡು, ಪೆನ್ಷನ್ ಹಣದ ಮೇಲೆ ಸಾಲ ತೆಗೆಸ್ಕೊಂಡ್ ಬಾ, ಸಾಲ ತೆಗೆಸ್ಕೊಂಡ್ ಬಾ ಅಂತ ಈ ನಿನ್ನ ತಾಯಿನ ಪೀಡಿಸ್ತಾ ಇದೆಯಲ್ಲ, ಅದ್ರ ಮೇಲೆ ಸಾಲ ತಗೊಂಡ್ ಬಂದು ನಿನ್ನ ಹೆಂಡತಿ ಕೈಲಿ ಕೊಟ್ಟಿದ್ದೀನಿ. ಅದನ್ನು ತಗೊಂಡು ಏನಾರು ಮಾಡ್ಕೊಂಡು ಹಾಳಾಗಿ ಹೋಗು.
ಅಯ್ಯೋ, ನೀವ್ ದುಡ್ಡು ತಂದು ನನ್ನ ಕೈಯಲ್ಲಿ ಕೊಟ್ರ? ಯಾವ ಕೊಟ್ರಿ? ಯಾಕೆ ಸುಳ್ಳು ಹೇಳಕತ್ತೀರಿ? ಈಗಾಗ್ಲೇ ನನ್ನ ಮ್ಯಾಲೆ ಒಂದು ಅಪವಾದನ ಹೊರಸಿರಿ, ಈಗ ಮತ್ತೊಂದು ಅಪವಾದನ ಹೊರಸ್ಬೇಡ್ರಿ ಮಾವಾರ.
ಆ ಯಾಕಮ್ಮ, ಈಗ ಒಂದು ಹತ್ತು ನಿಮಿಷದ ಹಿಂದೆ ದುಡ್ಡಿನ ಚೀಲ ತಂದು ನಿನ್ ಕೈಲಿ ಕೊಡ್ಲಿಲ್ಲ ನಾನು? ದುಡ್ಡು ತಂದು ಗಂಡನ ಕೈಲಿ ಕೊಡೋದ್ ಬಿಟ್ಟು ಇಲ್ಲಿ ಬಂಡ್ ಮಾತಾಡ್ತಾ ನಿಂತಿದ್ದೀಯ ಇಲ್ಲಿ.
ಎಂತ ಹೇಸಿ ಜನ ರೀ ನೀವು. ಕೇಳಿದ್ರೇನ್ರಿ ನಿಮ್ಮ ತಂದೆಯವರ ಮಾತು? ನೋಡಮ್ಮ, ಬಾಯಾರಿಕೆ ಆಗ್ತಿದೆ, ನೀರ್ ತಂದು ಕೊಡು ಅಂತ ಕೇಳಿದ್ರು. ನೀರ್ ತಂದು ಕೊಟ್ರು. ಮಗನ ಹೆಂಡತಿ ಅನ್ನೋದನ್ನ ಲೆಕ್ಕಿಸದೆ ಕೈ ಹಿಡಿದು ಸರ್ಸ ಕರೆದ್ರು. ಈಗ ಅದನ್ನ ಮುಚ್ಚಿಡೋದಕ್ಕಾಗಿ ನನ್ನ ಕೈಯಲ್ಲಿ ದುಡ್ಡು ತಂದು ಕೊಟ್ಟೆ ಅಂತ ಸುಳ್ಳು ಅಪವಾದ ಹೊರಿಸ್ತಾ ಇದ್ದಾರೆ. ಬೇಕಾದ್ರೆ ನಾನ್ ನೀರ್ ತಂದು ಕೊಟ್ಟು ಚರಿಗೆ ನೋಡ್ರಿ. ಹ್ಮ್.
ಬಾಲೆ ಹೆಣ್ಣೆ ಬಾಲೆ, ಹೀಗೆ ಮಳ್ಳು ಮಾಡಿ ಎಷ್ಟು ಮನೆಗೆ ಮುಳ್ಳು ಬಡಿದು ಬಂದಿದ್ಯಾ ನೀನು? ಆ ಹೀಗೆ ನಿನ್ನನ್ ಬಿಟ್ರೆ ಈ ನನ್ನ ಸಂಸಾರ ಚಿತ್ರ ಚಿತ್ರ ಆಗಿ ಹೋಗುದ್ರಲ್ಲಿ ಸಂಶಯವಿಲ್ಲ. ಇಲ್ಲ, ಈ ಕ್ಷಣ ನಿನ್ನ ಜೀವ ಸಹಿತ ಉಳಿಸೋದಿಲ್ಲ.
ಏಸೋ ಕೈಯಣ್ಣ, ಏಸೋ ಎಷ್ಟು ನೀನು ಉದ್ದಾಡ್ತಾನ? ನನ್ನ ಕಣ್ಣೆದುರಿಗೆ ನನ್ನ ಹೆಂಡತಿನ ಮೇಲೆ ಕೈ ಮಾಡ್ತಾ ಇದೆಯಲ್ಲ, ಎಷ್ಟು ಧೈರ್ಯ ನಿನಗೆ, ಎಷ್ಟು ಧೈರ್ಯ! ಮಗನ ಹೆಂಡತಿ ಅಂದ್ರೆ ಮಗ ಸಮ ಕಾಣೋದು ಬಿಟ್ಟು ಮಗಳ ಮೇಲೆ ಕಾಮದ ಕಣ್ಣು ಹಾಕ್ತಾ ಇದೆಯಾ? ಲಜ್ಜೆಗೆ
ಸರಿ ಸುಮತಿ, ಸುಮತಿ ಸರಿ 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 ಸುಮತಿ.
ಗೊತ್ತಾಯ್ತು ನೀನ್ ಎಂಥವನೇ ಅನ್ನೋದು ನನಗೆ ಕಣ್ಣಾರೆ ಕಂಡೆ. ಇಂಥವನ ಒಂದು ಕ್ಷಣ ಮನೆಯಲ್ಲಿ ನಾನು ಇಟ್ಕೋಬೇಕಾ? ಒಂದು ಕ್ಷಣ ನಿನ್ನ ಮನೆಯಲ್ಲಿ ಇರ್ಕೂಡ್ದು. ನಿನ್ನಿಂದ ನೀನಾಗಿ ಮನೆ ಬಿಟ್ಟು ಹೋದ್ರೆ ಸರಿ, ಇಲ್ಲ ಪೊಲೀಸ್ ಸ್ಟೇಷನ್ಗೆ ಫೋನ್ ಹಚ್ಚಿ ಪೊಲೀಸರು ಕರೆಸ್ತೀನಿ, ಪೊಲೀಸರು ಕರೆಸ್ತೀನಿ.
ಬಟ್ಟಿ ಮಗನೇ, ಚಾಡಿಸಿ ಒತ್ತ ಅಂದ್ರೆ ಬಾಯ್ಲರು ಹಲ್ಲೆಲ್ಲ ಮುದ್ರೆ ಹೋಗ್ಬಿಡ್ಬೇಕು. ಹುಷಾರ್. ಪೊಲೀಸರಿಗೆ ಫೋನ್ ಹಚ್ತಾರಲ್ಲ, ಹಚ್ಚಲೆ ಹಚ್ಚು. I am a military man. ಕಾಯ್ದೆ ಕಾನೂನು ಏನು ಅಂತ ನಿನಗಿಂತ ಚೆನ್ನಾಗಿ ನನಗ್ ಗೊತ್ತು. ನಾನು ಮನ್ಸು ಮಾಡಿದ್ರೆ ಈ ಕ್ಷಣ ಈ ಕ್ಷಣ ನಿನ್ನ ಒತ್ತು ಹೊರಗೆ ಹಾಕ್ತೀನಿ.
ಏನಂದೆ ನೀನು? ಈ ಮನೆಯಲ್ಲಿ ನಾನು ಇರ್ಕೊಡೋದು, ಈ ನರಕದಲ್ಲಿ ಒಂದು ನಿಮಿಷ ನನಗಿರೋದಕ್ಕೆ ಇಷ್ಟ ಇಲ್ಲ, ಇರೋದಕ್ಕೆ ಇಷ್ಟ ಇಲ್ಲ. ಸುಮತಿ ಬಾ, ಈ ನರಕ ಬಿಟ್ಟು ಎಲ್ಲಾದ್ರೂ ದೂರ, ಬಹು ದೂರ ಹೋಗಿ ಬದುಕೋಣ ಬಾ ಸುಮತಿ, ಹೋಗೋಣ.
ರೀ, ಅವನೇನೋ ಚಿಕ್ಕ ಮಗು, ಆತುರದಲ್ಲಿ ಏನೋ ಮಾತಾಡ್ದ ಅಂತ ನೀವು ಮನೆ ಬಿಟ್ಟು ಹೋಗೋದ? ಬೇಡ ರೀ, ಬೇಡ. ನಾನು ಅವನ ಹತ್ರ ಮಾತಾಡ್ತೀನಿ.
ಅಯ್ಯೋ ರೀ, ಈ ಮುದುಕರ ಹರಿಕತಿನ ಏನ್ರಿ ಕೇಳ್ತೀರಿ?
ನಿಮ್ಮಪ್ಪ ನಿಮ್ಮಪ್ಪ ಇಂಥ ಕೆಲಸ ಮಾಡಿದರೆ ಅಂತ ನಿನ್ನ ನಂಬ್ತೇನೋ? ನಿನ್ನ ಕಾಲಿಗೆ ಬಿದ್ದು ಬೇಡ್ಕೋತೀನೋ, ನಿಮ್ಮಪ್ಪನ ಮನೆಯಿಂದ ಹೊರಗೆ ಹೋಗೋ ಅಂತ ಹೇಳ್ಬೇಡ, ಹೇಳ್ಬೇಡವಾ.
ಆ ನಿನ್ನ ಮ ಗಂಡ ಮಾಡುವ ಕೆಲಸಕ್ಕೆ ಅವನಿಗೆ ಹೂವಿನ ಹಾರಾಗಿ ಸನ್ಮಾನ ಮಾಡ್ಬೇಕಾಗಿತ್ತೇನೋ? ಒಳಗಡೆ ಹೋಗಿ ಬರೋ ಅಷ್ಟರಲ್ಲಿ ಮನೆ ಬಿಟ್ಟು ಹೋದ್ರೆ ಸರಿ, ಇಲ್ಲ ಅಂದ್ರೆ.
ಸುಮತಿ, ಆಯ್ತಾ ನಿನಗ್ ಮಂಗಳಾರತಿ? ಬೇಡ ಕಣೆ, ಬೇಡ. ಈ ಮನೆ ಬಿಟ್ಟು ಎಲ್ಲಾದ್ರೂ ದೂರ ಹೋಗಿ ಬದುಕೋಣ ಬಾರೆ. ಸುಮತಿ, ನಿನಗೆ ತಾಯಿಯ ವಾತ್ಸಲ್ಯ, ಮಮಕಾರ, ಕರುಳು ಎಂಥದ್ದು ಅಂತ ನನಗೆ ಗೊತ್ತು ಕಣೆ. ಅಲ್ಲ ಸುಮತಿ, ಇಡೀ ದೇಶದ ಗಡಿ ಕಾಯ್ದಿದ್ದೀನಿ, ಬೇಹುಗಾರಿಕೆ ಮಾಡಿದ್ದೀನಿ. ಇಂಥವನಿಗೆ ಸ್ವಂತ ಮನೆಯಲ್ಲಿ ಏನ್ ನಡೀತೆ ಅಂತ ನನಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ದೀಯಾ ನೀನು? ಆ ನಾನ್ ತಿಂಗಳ ತಿಂಗಳ ನಿನ್ನ ಅಕೌಂಟ್ಗೆ ದುಡ್ಡು ಕಳಿಸ್ತಾ ಇದ್ರೆ ಆ ನಿನ್ನ ದಡ್ಡ ಮಗ ನಿನ್ನ ಕೈಯಿಂದ ಎಲ್ಲ ದುಡ್ಡು ಕಸ್ಕೊಂಡು ಅಡ್ಡದಾರಿ ಹಿಡ್ದ. ನೀನು ತಿನ್ನೋದಕ್ಕೆ ತುತ್ತನ್ನ ಇಲ್ದೆ ರಾತ್ರಿ ಹೊತ್ತು ತಣ್ಣೀರು ಕುಡಿದು ಮಲ್ಕೊಂಡಿರೋದು ನನಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ದೀಯ ನೀನು?
ಗೊತ್ತು ಸುಮತಿ, ನಿನ್ನ ಮಗ ಕುಡಿದು ಕುಡಿದು ಲಿವರ್ ಡ್ಯಾಮೇಜ್ ಆಗಿ ಆಸ್ಪತ್ರೆಗೆ ಸೇರಿಸಿದಾಗ ಆಸ್ಪತ್ರೆ ಬಿಲ್ ಕಟ್ಟಕ್ಕೂ ನಿನ್ನ ಹತ್ರ ದುಡ್ಡಿಲ್ದೆ ನಿನ್ನ ಕಿಡ್ನಿ ಮಾರಾಟ ಮಾಡಿ ಇವನ್ ಇವನ್ ಪ್ರಾಣ ಉಳಿತಿರೋದು ನನಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ದೇನೆ. ಬೇಡ ಕಣೆ, ಇಂಥ ಮಗನ್ ಸಹವಾಸ ನಮಗ್ ಬೇಡ. ಬಾ ಬಾ ಹೋಗೋಣ, ಬಾ ಬಾ.